ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸುಮಾರು ಹದಿನೈದು ಷೇರುಗಳನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳು. ಯಾಕೆ ಈ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ ಹಾಗೂ ಈ ಕಂಪನಿಗಳಲ್ಲಿ ಫ್ಯೂಚರ್ ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಕೊಡುವಂತ ಪೊಟೆನ್ಷಿಯಲ್ ಇದೆಯಾ, ಎಲ್ಲವನ್ನು ಕೂಡ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗೆ ಆಸ್ ಯೂಶುವಲ್ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಅವಾಗಲೇ ಹೇಳಿದೆ, ಇಲ್ಲಿ ಕವರ್ ಮಾಡ್ತಿರೋ ಅಂತ ಎಲ್ಲ ಸ್ಟಾಕ್ಗಳು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂತ. ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂದ ತಕ್ಷಣ ನಿಮಗೆ ಮೈಂಡಲ್ಲಿ ಬರಬೇಕು ಏನಂದ್ರೆ ಇಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ. ಯಾಕೆಂದ್ರೆ ಈ ಸ್ಟಾಕ್ಗಳು ಈಸಿಯಾಗಿ ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ಪರ್ಸೆಂಟ್ ವರೆಗೂ ಕರೆಕ್ಷನ್ ಆಗ್ಬಿಡುತ್ತೆ ಒಂದು ರ್ಯಾಲಿಯ ನಂತರ. ಹಾಗಾಗಿ ಈ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕಾಗತ್ತೆ ಕಂಪನಿಗಳನ್ನ ನೋಡಿ. ಹಾಗೆ ನಾನು ಈ ಸ್ಟಾಕ್ಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ಕಾರಣ ಏನು ಅಂತಂದ್ರೆ ಅದು F I Is, foreign institutional investors. ಇವರು ಹೇಗೆ ಕಾರಣ ಆಗಿದ್ದಾರೆ ಅಂತಂದ್ರೆ ಜೂನ್ ಕ್ವಾರ್ಟರ್ ಅಲ್ಲಿ ಈ ಎಲ್ಲ ಷೇರುಗಳಲ್ಲಿ ಭರ್ಜರಿಯಾಗಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಈ ಎಲ್ಲ ಷೇರುಗಳಲ್ಲಿ ತಮ್ಮ ಹೋಲ್ಡಿಂಗ್ ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಯೂಶಲಿ ನಿಮಗೆ ಗೊತ್ತಿದೆ, ಡಿ I S ಅಥವಾ F I S stake increase ಮಾಡುವಾಗ ಸುಮ್ಮನೆ ಕಣ್ಮುಚ್ಕೊಂಡು ರಿಟೇಲ್ ಇನ್ವೆಸ್ಟರ್ಸ್ ತರ ಬೈ ಮಾಡೋದಿಲ್ಲ. ಮೊಮೆಂಟಮ್ ಪಿಕ್ ಆಗಿ ಅವರು ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಅಲ್ಲಿ ಏನಾದ್ರೂ ಒಳ್ಳೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಜೊತೆಗೆ ಅವರ ಟೈಮ್ ಸ್ಪ್ಯಾನ್ ಶಾರ್ಟ್ ಟರ್ಮ್ ಆಗಿರೋದಿಲ್ಲ, ಲಾಂಗ್ ಟರ್ಮ್ ಆಗಿರುತ್ತೆ. At least one year target ಇಟ್ಕೊಂಡು ಕೂಡ ಇನ್ವೆಸ್ಟ್ ಮಾಡಿರ್ತಾರೆ. ಹಾಗಾಗಿ ನಾವು ಕೂಡ ಈ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕು ಅಷ್ಟೇ. ಹಾಗೆ F I S D S invest ಮಾಡಿದ್ದಾರೆ ಅಂತಂದ್ರೆ ನಾವು ಹೋಗಿ ಆ ಸ್ಟಾಕ್ ಗಳನ್ನ ಬೈ ಮಾಡೋದು ಅಗೇನ್ ತಪ್ಪು ನಿರ್ಧಾರ ಆಗುತ್ತೆ. ನಾವು ಆ ಕಂಪನಿಗಳನ್ನ ಸ್ಟಡಿ ಮಾಡಬೇಕು. ಇವರು ಬೈ ಮಾಡಿದ್ದಾರೆ ಅಂತಂದ್ರೆ ಯಾವ ಕಾರಣಕ್ಕೆ ಬೈ ಮಾಡಿರ್ಬೋದು, ಅಲ್ಲೇನಾದ್ರು ಪೊಟೆನ್ಶಿಯಲ್ ಇದೆಯಾ, ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಕೊಡುವಂತದ್ದು. ಸೊ ಇವುಗಳನ್ನ ನಾವು ಸ್ಟಡಿ ಮಾಡಬೇಕು. ಆ ನಂತರ ನಮ್ಗೆ ಏನ್ ಅನ್ಸುತ್ತೆ ಆ ಕಂಪನಿಯ ಮೇಲೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಯಾವತ್ತು ಯಾರನ್ನು ಕೂಡ ಬ್ಲೈಂಡ್ಲಿ ಫಾಲೋ ಮಾಡಬಾರ್ದು. ಇನ್ ಕೇಸ್ ನಾವು ಬ್ಲೈಂಡ್ಲಿ ಫಾಲೋ ಮಾಡ್ತೀವಿ ಮಾರ್ಕೆಟ್ ಅಲ್ಲಿ ಅಂತಂದ್ರೆ ಖಂಡಿತ ಇವತ್ತಲ್ಲ ನಾಳೆ ಲಾಸ್ ಮಾಡ್ಕೊಳ್ತೀವಿ. ಹಾಗಾಗಿ ಆಸ್ ಎ ಸಪೋರ್ಟಿವ್ ಪಾಯಿಂಟ್ ಆಗಿ ನಾವು ತಗೊಳ್ಬೇಕು, ಎಫ್ I S by ಮಾಡೋದಾಗ್ಲಿ ಅಥವಾ ಡಿ I S by ಮಾಡೋದಾಗ್ಲಿ. ಆ ನಂತರ ನಮ್ಗೆ ಏನನ್ಸುತ್ತೆ ಕಂಪನಿ ಮೇಲೆ ಸ್ಟಡಿ ಮಾಡಿದ ನಂತರ ಅದ್ರ ಮೇಲೆ ನಾವು ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೂ ಕೂಡ ಒಂದಷ್ಟು ಲಾಭ ಆಗುವಂತ ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಫ್ ಐ ಎಸ್ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಬೈ ಮಾಡಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಜೊತೆಗೆ ಇವೆಲ್ಲ ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳಾಗಿರೋದ್ರಿಂದ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಇಲ್ಲಿ ನಾನು ಜಸ್ಟ್ ಹದಿನೈದು ಷೇರುಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಇನ್ನು ನೂರಾರು ಷೇರುಗಳಿರ್ಬೋದು ಎಫ್ ಐ ಎಸ್ ಅಥವಾ ಡಿ ಐ ಎಸ್ ಬೈ ಮಾಡಿರೋಂಥವು, ಅಂಥವನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ನಾನು ಈ ವಿಡಿಯೋನ ಹದಿನೈದು ಷೇರುಗಳಿಗೆ ರೆಸ್ಟ್ರಿಕ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ಬನ್ನಿ ನೋಡ್ತಾ ಹೋಗೋಣ ಒಂದೊಂದಾಗಿ ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ. ಗೆಳೆಯರೆ, ಮೊದಲನೇದಾಗಿ ಅಮಿ ಆರ್ಗ್ಯಾನಿಕ್ಸ್ ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ನೋಡ್ಬೋದು. ಮಾರ್ಕೆಟ್ ಕ್ಯಾಪ್ ಅನ್ನ ಐದ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಜಾಸ್ತಿ ಮಾಡಿದ್ದಾರೆ ಅಂತ. ನೀವು ಇಲ್ಲಿ ನೋಡ್ಬೋದು, F I S holding eight point nine eight ಇಂದ ಟ್ವೆಲ್ ಪಾಯಿಂಟ್ ನೈನ್ ತ್ರೀಗೆ ಹೋಗಿದೆ. At the same time D I S ಕೂಡ ಬೈಯಿಂಗ್ ಮಾಡಿದೆ. ನೋಡಬಹುದು, ಸಿಕ್ಸ್ ಪಾಯಿಂಟ್ ಏಟ್ ಇಂದ ಫೋರ್ಟೀನ್ ಪಾಯಿಂಟ್ ಏಟ್ ಹೋಗಿದೆ ಅವರ ಹೋಲ್ಡಿಂಗ್ ಕೂಡ. ಸೊ ಒಳ್ಳೆ ಪ್ರಮಾಣದಲ್ಲಿ F I S D I S ಇಬ್ರು ಕೂಡ ಜಾಸ್ತಿ ಮಾಡಿದ್ದಾರೆ. ಅಟ್ the same time ನೋಡಬಹುದು, ಪಬ್ಲಿಕ್ ಸೆಲ್ ಮಾಡಿದ್ದಾರೆ. ನಲವತ್ನಾಲ್ಕು ಪರ್ಸೆಂಟ್ ಇದ್ದದ್ದು ಮೂವತ್ತಾರು ಪರ್ಸೆಂಟ್ ಬಂದಿದೆ. ಅಂದ್ರೆ ಅರೌಂಡ್ ಏಟ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಪಬ್ಲಿಕ್ ಸೆಲ್ ಮಾಡಿದ್ದಾರೆ. ಅದನ್ನ F I S D I S buy ಮಾಡಿದ್ದಾರೆ. ಹಾಗಾದ್ರೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂತ ನೋಡಿದ್ರೆ, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಡೌನ್ ಇದೆ. ಹಾಗೆ five years performance, five years ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ ಈ company. But F I S D I S ಇಬ್ರು ಕೂಡ ಈ ಸ್ಟಾಕ್ ಅಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿನ. ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಕೆಮಿಕಲ್ ಸೆಕ್ಟರ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದೆ. ಅದೇ ಕಾರಣಕ್ಕೆ ಬಹುಶಃ ಇವರು ಬಾಟಮ್ ಫಿಶಿಂಗ್ ಕೂಡ ಮಾಡಿರಬಹುದು. ಅಂದ್ರೆ ಡೌನ್ ಅಲ್ಲಿ ಬೈ ಮಾಡುವಂತ ಡಿಸಿಷನ್ ತಗೊಂಡಿರಬಹುದು. ಸೊ ಸ್ಟಡಿ ಮಾಡಬಹುದು ಅಮಿ ಆರ್ಗ್ಯಾನಿಕ್ಸ್ ಅನ್ನ. ನಂತರ ಫೈವ್ ಎಂ ಇಂಡಸ್ಟ್ರೀಸ್, ಸಾವಿರದ ಐನೂರ ಅರವತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತದ್ದು, ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಒನ್ ಪಾಯಿಂಟ್ ನೈನ್ ನೈನ್ ಇದ್ದಂತ F I S holding three point four one ಆಗಿದೆ. ಹಾಗೆ at the same time D I S ಕೂಡ ಬೈ ಮಾಡಿದ್ದಾರೆ. ಒನ್ ಪಾಯಿಂಟ್ ಸಿಕ್ಸ್ ಫೈವ್ ಇಂದ ತ್ರೀ ಪಾಯಿಂಟ್ ಒನ್ ಏಟ್ ಪರ್ಸೆಂಟ್ಗೆ ರೈಸ್ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ. ಪಬ್ಲಿಕ್ಸ್ ಕೂಡ ರೈಸ್ ಮಾಡಿದ್ದಾರೆ ಈ ಕ್ವಾರ್ಟರ್ ಅಲ್ಲಿ. ಪ್ರೊಮೋಟರ್ಸ್ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ. ಪ್ರೊಮೋಟರ್ಸ್ ಸೆಲ್ ಮಾಡಿದ್ದಾರೆ ಅಂದ ತಕ್ಷಣ ಡಿಸಪಾಯಿಂಟ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಆ ಹೋಲ್ಡಿಂಗ್ ಹೋಗಿರೋದು F I S D S ಅಕೌಂಟ್ಗೂ ಕೂಡ ಹೋಗಿದೆ ಡೀಸೆಂಟ್ ಆಗಿ. ಫೈವ್ ಎಂ ಇಂಡಸ್ಟ್ರೀಸ್ ಕೂಡ ಸ್ಟಡಿ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ನಾನು ಈ ಹಿಂದೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ ಈ ಸ್ಟಾಕ್ಲಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ಫಿಫ್ಟಿ ಫೋರ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಮಧ್ಯೆ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು ಹದಿನಾರಿಂದ ಅಪ್ ಟು ಟ್ವೆಂಟಿ ಟ್ವೆಂಟಿ ವರೆಗೂ. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಫೈವ್ ಎಂ ಇಂಡಸ್ಟ್ರೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಭಾರತ್ ಬಿಜ್ಲಿ, ಐದ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಟೂ ಪಾಯಿಂಟ್ ತ್ರೀ ಟೂ ಇಂದ ತ್ರೀ ಪಾಯಿಂಟ್ ಸಿಕ್ಸ್ ಜೀರೋಗೆ ಹೋಗಿದ್ದಾರೆ ಎಫ್ ಐ ಎಸ್. ಹಾಗೆ ಡಿ ಐ ಎಸ್ ಕೂಡ ಒಂಬತ್ತರಿಂದ ಹನ್ನೆರಡು ಪರ್ಸೆಂಟ್ ಆಗಿದೆ, twelve point seven percent. Bharat ಬಿಜ್ಲಿಯಲ್ಲೂ ಕೂಡ ಒಳ್ಳೆ ಬೈಯಿಂಗ್ ಕಂಡು ಬಂದಿದೆ ಎಫ್ ಐ ಎಸ್ ಕಡೆಯಿಂದ ಹಾಗೂ ಡಿ ಐ ಎಸ್ ಕಡೆಯಿಂದ. ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಒನ್ ಇಯರ್ ಅಲ್ಲಿ ಒನ್ ಸಿಕ್ಸ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ನೋಡಬಹುದು, ಟಾಪ್ ಅಲ್ಲಿ ಇದೆ ಸ್ಟಾಕ್, ಸ್ಟಿಲ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಭಾರತ್ ಬಿಜಿಲಿಯನ್ನು ಕೂಡ. ನಂತರ ಗೋಕಲ್ದಾಸ್ ಎಕ್ಸ್ಪೋರ್ಟ್ಸ್, ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಆರ್ ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಎಫ್ ಐ ಎಸ್ ಹೋಲ್ಡಿಂಗ್ ಮಾಡಬಹುದು, ಇಪ್ಪತ್ತೊಂದು ಪರ್ಸೆಂಟ್ ಇದ್ದದ್ದು ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಹೋಗಿದೆ. ಡಿ ಐ ಎಸ್ ಮೂವತ್ತಿದ್ದು ಮೂವತ್ತೊಂದು ಆಗಿದೆ. ಅದರಲ್ಲಿ ರಿಸ್ಕಿ ಪ್ಯಾಟರ್ನ್ ಏನಪ್ಪಾ ಅಂತಂದ್ರೆ promoter holding just nine point four two percent ಇದೆ ಪ್ರೊಮೋಟರ್ ಹೋಲ್ಡಿಂಗ್. ಅದೊಂದು ಸ್ವಲ್ಪ ರಿಸ್ಕಿ ಅಂತ ಹೇಳ್ಬೋದು. ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಸ್ಟಾಕ್ ಗಳೆಲ್ಲಾನು ಕೂಡ ರಿಸ್ಕಿನೇ. ಇದರಲ್ಲಿ ಅದು ಕೂಡ ಇದೆ. ಪ್ರೊಮೋಟರ್ ಹೋಲ್ಡಿಂಗ್ ಕೂಡ ತುಂಬಾನೇ ಕಡಿಮೆ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತೌಸಂಡ್ ಒನ್ ಸಿಕ್ಸ್ಟಿ ತ್ರೀ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ರಿಸ್ಕ್ ಅಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ತುಂಬಾ ಕಡಿಮೆ ಇದೆ. ನಂತರ ಶಿಲ್ಪಾ ಮೆಡಿಕೇರ್ ಲಿಮಿಟೆಡ್ ನೋಡಬಹುದು, ಆರ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಫೈವ್ ಪಾಯಿಂಟ್ ಸಿಕ್ಸ್ ತ್ರೀ ಇಂದ ನೈನ್ ಪಾಯಿಂಟ್ ಜೀರೋ ಏಟ್ ತಲುಪಿದೆ ಈಗ. ಹಾಗೆ D I S one point six five ಇಂದ ಸೆವೆನ್ ಪಾಯಿಂಟ್ ಸಿಕ್ಸ್ ಒನ್ ಪರ್ಸೆಂಟ್ಗೆ ರೈಸ್ ಆಗಿದೆ. ಇಲ್ಲೂ ಕೂಡ ಭರ್ಜರಿಯಾಗಿ ಬೈಯಿಂಗ್ ಕಂಡು ಬಂದಿದೆ ಶಿಲ್ಪಾ ಮೆಡಿಕೇರ್ ಅಲ್ಲೂ ಕೂಡ. ಇಂಟ್ರೆಸ್ಟ್ ಇರೋರು ಈ ಕಂಪನಿನೂ ಕೂಡ ಸ್ಟಡಿ ಮಾಡಬಹುದು. ಆರು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ನೈಂಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ನೈಂಟಿ ಟೂ ಪರ್ಸೆಂಟ್ ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ನೀವು ಇಲ್ಲಿ ನೋಡಬಹುದು. ಯಾಕೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳ ರಿಸ್ಕ್ ಅಂದ್ರೆ ಇದಕ್ಕೆ ಅರವತ್ಮೂರು ಅರವತ್ನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಶಿಲ್ಪಾ ಮೆಡಿಕೇರ್ ಕೂಡ ಸ್ಟಡಿ ಮಾಡಬಹುದು. ನಂತರ ಸುದರ್ಶನ್ ಕೆಮಿಕಲ್ ಇಂಡಸ್ಟ್ರೀಸ್, ಆರ್ ಸಾವಿರದ ಒಂಬೈನೂರು ಕೋಟಿ ಅಥವಾ ಏಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ ಫೋರ್ ಪಾಯಿಂಟ್ ಫೈವ್ ಇಂದ ನೋಡಬಹುದು ಸಿಕ್ಸ್ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ಗೆ ರೈಸ್ ಆಗಿದೆ ಎಫ್ ಐ ಎಸ್ ಹೋಲ್ಡಿಂಗ್. ಹಾಗೆ ಡಿ ಐ ಎಸ್ ಕೂಡ ಸೆವೆಂಟೀನ್ ಪಾಯಿಂಟ್ ಫೋರ್ ಸೆವೆನ್ ಇಂದ ನಿಯರ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಹೋಲ್ಡಿಂಗ್ಗೆ ತಲುಪಿದೆ. ಇದು ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನು ಮಾಡಿದ್ದಾರೆ ಶಿಲ್ ಸಾರಿ ಸುದರ್ಶನ್ ಕೆಮಿಕಲ್ಸ್ ಅಲ್ಲಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and three percent positive ಇದೆ. ಫೈವ್ ಇಯರ್ಸ್ ಅಲ್ಲಿ two hundred and nineteen percent maximum performance ಈ ರೀತಿ ಇದೆ. ಇಂಟ್ರೆಸ್ಟ್ ಸುದರ್ಶನ್ ಕೆಮಿಕಲ್ ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಭರ್ಜರಿಯಾಗಿ F I S D S ಇಬ್ಬರು ಬೈ ಮಾಡಿದ್ದಾರೆ. ನಂತರ ಉಜ್ಜೀವನ್ small finance bank market cap ಅನ್ನು ನೋಡುವುದು, ಎಂಟು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Forty three rupees trade ಆಗ್ತಿದೆ. ತುಂಬಾ ಜನ ಇದನ್ನ ನೋಡಿನೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ತೀರಿ. ಖಂಡಿತ ಪ್ರೈಸ್ ನೋಡಬೇಡಿ ಯಾವಾಗ್ಲೂ, ಕಂಪನಿಯ ಬಿಸ್ನೆಸ್ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ನೋಡಬಹುದು, ಇಲ್ಲಿ ಈಗ ಯಾವುದೇ ರೀತಿಯ ಪ್ರಮೋಟರ್ಸ್ ಇಲ್ಲ. Seventy three point five two ಇದ್ದರು ಈಗ ಪಬ್ಲಿಕ್ಸ್ ಗೆ ಮೂವ್ ಆಗಿರುತ್ತೆ ಬಹುಶಃ. ಇಲ್ಲ, ಇಲ್ಲೂ ಕೂಡ ಯಾವುದೇ ಸಿಂಗಲ್ ಹೋಲ್ಡಿಂಗ್ ತೋರಿಸ್ತಾ ಇಲ್ಲ. ಡಾಲಿ ಖನ್ನಾ ಅವರು ಮಾತ್ರ ಈ quarterly one point zero seven percent raise ಮಾಡಿದ್ದಾರೆ, ಅದೊಂದಿದೆ. ಎಫ್ ಐ ಎಸ್ ನೋಡಬಹುದು, ತ್ರೀ ಪಾಯಿಂಟ್ ಫೋರ್ ಏಟ್ ಇಂದ twenty four point six eight ಹೋಗಿದ್ದಾರೆ. ಭರ್ಜರಿಯಾಗಿ ಬೈಯಿಂಗ್ ಎಫ್ ಐ ಎಸ್ ಕಡೆಯಿಂದ ಕಂಡು ಬಂದಿದೆ. D I S two point three ಇಂದ ಸೆವೆನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಹೋಗಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಬಹುಶಃ ಇಲ್ಲಿಂದ ಇಲ್ಲಿಗೆ ಮೂವ್ ಆಗಿರುತ್ತೆ, ಸಮ್ ಅಡ್ಜಸ್ಟ್ಮೆಂಟ್ ಆಗಿರಬಹುದು ಬಹುಶಃ, ನನಗೂ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಟ್ವೆಂಟಿ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂದ ಸಿಕ್ಸ್ಟಿ ಸೆವೆನ್ ಅಥವಾ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಹೋಗಿದೆ. ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ರಿಸ್ಕಿ ಬ್ಯಾಂಕ್, ಅದರ ಕಡೆ ಗಮನ ಇರಲಿ. ಪ್ರೈಸ್ ಅನ್ನು ನೋಡಿ ಬೈ ಮಾಡಕ್ ಹೋಗಬೇಡಿ, ಬಟ್ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್, ಇದರ ಬಗ್ಗೆ ನಾನು ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ ಈ ಹಿಂದೆ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ಹೋಲ್ಡಿಂಗ್ ಅನ್ನು ನೋಡಿದ್ರೆ ಫೋರ್ ಪಾಯಿಂಟ್ ಫೋರ್ ಫೈವ್ ಇಂದ ಏಟ್ ಪರ್ಸೆಂಟ್ಗೆ ಬಂದಿದ್ದಾರೆ ಎಫ್ ಐ ಎಸ್. ಹಾಗೆ ಒನ್ ಪಾಯಿಂಟ್ ಏಟ್ ನೈನ್ ಇಂದ ಸಿಕ್ಸ್ ಪಾಯಿಂಟ್ ತ್ರೀ ತ್ರೀ ಪರ್ಸೆಂಟ್ಗೆ ಬಂದಿದ್ದಾರೆ D I S. F I S D I S ಇಬ್ಬರು ಕೂಡ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಅಲ್ಲಿ ಸ್ಟೇಕ್ ಜಾಸ್ತಿ ಮಾಡಿದ್ದಾರೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಫೈವ್ ತರ್ಟಿ ಪರ್ಸೆಂಟ್ ಮೂವ್ ಆಗಿದೆ, ಭರ್ಜರಿಯಾಗಿ ಮೂವ್ ಆಗಿದೆ. ಜೊತೆಗೆ ಲಾಸ್ಟ್ ಮೂರ್ನಾಲ್ಕು ತಿಂಗಳಿಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್ ನೋಡಬಹುದು. ಒಂದು ರ್ಯಾಲಿಯ ನಂತರ ಕನ್ಸಾಲಿಡೇಟ್ ಆಗಿದೆ. ನಂತರ ಫೈವ್ ಇಯರ್ಸ್ ಅಲ್ಲಿ nine thousand two seventy four percent maximum performance ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಅನ್ನು ಕೂಡ. ಇಲ್ಲೂ ಕೂಡ F I S D S ಇಬ್ರು ಹೋಲ್ಡಿಂಗ್ ಜಾಸ್ತಿ ಮಾಡಿದ್ದಾರೆ. ನಂತರ ಕ್ರಾಫ್ಟ್ಸ್ಮನ್ ಆಟೋಮೇಷನ್, ಈ ಸ್ಟಾಕ್ ಬಗ್ಗೆ ಎರಡು ವಾರದ ಹಿಂದೆ ನಾನು ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೇನೆ. ರಿಸ್ಕ್ ಜಾಸ್ತಿ ತಗೊಳ್ಳೋರಿಗೆ ಮಾತ್ರ ಈ ಶೇರು ಅಂತ ಕವರ್ ಮಾಡಿದ್ದೆ. ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಹನ್ನೆರಡು ಪಾಯಿಂಟ್ ಐದರಿಂದ ಹದಿನೈದು ಪಾಯಿಂಟ್ ಏಳು ಆರಕ್ಕೆ ಬಂದಿದ್ದಾರೆ. F I S D I S ಹದಿನಾರು ಪರ್ಸೆಂಟ್ ಇಂದ twenty one point four five percent ಹೋಗಿದ್ದಾರೆ. ಇಬ್ಬರು ಕೂಡ ಭರ್ಜರಿಯಾಗಿ ಬೈ ಮಾಡಿದ್ದಾರೆ. ಕ್ರಾಫ್ಟ್ಸ್ಮನ್ ಆಟೋಮೇಷನ್ ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಚ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಸೊ ಪ್ರಕಾರ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಕಂಪನಿ. ಸೊ ಸ್ಟಡಿ ಮಾಡಬಹುದು ಕ್ರಾಫ್ಟ್ಸ್ಮನ್ ಆಟೋಮೇಷನ್ ಅನ್ನು ಕೂಡ. ನಂತರ Techno Electric and Engineering Company, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಫೋರ್ ಪಾಯಿಂಟ್ ತ್ರೀ ನೈನ್ ಇಂದ ಸೆವೆನ್ ಪಾಯಿಂಟ್ ನೈನ್ ತ್ರೀ ಹೋಗಿದ್ದಾರೆ. ಹಾಗೆ twenty two point seven eight ಇಂದ D I S twenty four point nine one ಹೋಗಿದ್ದಾರೆ. ಇಬ್ಬರು ಕೂಡ ಇಲ್ಲಿ ಸ್ಟೇಕ್ ರೈಸ್ ಮಾಡಿದ್ದಾರೆ. ಈ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಒನ್ ಇಯರ್ ಅಲ್ಲಿ two forty six percent jump ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ನಂತರ ಫೈವ್ ಇಯರ್ಸ್ ಅಲ್ಲಿ ಫೈವ್ ಸೆವೆಂಟಿ ಫೈವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅನಂತರಾಜ್ ಲಿಮಿಟೆಡ್, ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿನೇ. ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, ಹನ್ನೊಂದೂವರೆ ಪರ್ಸೆಂಟ್ ಇಂದ ಹದಿಮೂರು ಪಾಯಿಂಟ್ ಒನ್ ಪರ್ಸೆಂಟ್ಗೆ ಹೋಗಿದ್ದಾರೆ. ಹಾಗೆ ತ್ರೀ ಪಾಯಿಂಟ್ ಸಿಕ್ಸ್ ತ್ರೀ ಇಂದ ಸಿಕ್ಸ್ ಪಾಯಿಂಟ್ ಫೈವ್ ಒನ್ ಪರ್ಸೆಂಟ್ಗೆ ಹೋಗಿದ್ದಾರೆ. ಇಬ್ಬರು ಕೂಡ ರೈಸ್ ಮಾಡಿದ್ದಾರೆ ಅನಂತರಾಜಲ್ಲೂ ಕೂಡ. ಸ್ಟಡಿ ಮಾಡಬಹುದು ಅನಂತರಾಜ್ ಲಿಮಿಟೆಡ್ ಅನ್ನು ಕೂಡ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one seventy six percent positive performance ಇದೆ. ಫೈವ್ ಇಯರ್ಸ್ ಅಲ್ಲಿ ಎರಡ್ ಸಾವಿರದ ಇನ್ನೂರು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಅನಂತರಾಜ್ ಲಿಮಿಟೆಡ್ ಅನ್ನು ಕೂಡ. ನಂತರ ಪ್ರವೇಗ್, ತುಂಬಾ ಜನ ಹಲವು ಪ್ರಶ್ನೆಗಳನ್ನ ಈ ಸ್ಟಾಕ್ ಬಗ್ಗೆ ಕೇಳ್ತಾ ಇರ್ತೀರಿ. ಎಸ್ಪೆಷಲಿ ಮಾರಿಷಸ್ ಇಶ್ಯೂ ನಂತರ ಈ ಸ್ಟಾಕ್ ತುಂಬಾನೇ ಸುದ್ದಿಯಲ್ಲಿತ್ತು. ಆ ಕಾರಣಕ್ಕೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು. ಆ ಟೈಮಲ್ಲಿ ನಾನು ಡೀಟೇಲ್ ವಿಡಿಯೋ ಕೂಡ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೆ. ಇದು ಕೂಡ ಒಂದು small cap company. Market cap ನೋಡಬಹುದು, ಬರೀ ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು, ಸಿಕ್ಸ್ ಪಾಯಿಂಟ್ ಫೈವ್ ಟೂ ಇಂದ ನೈನ್ ಪರ್ಸೆಂಟ್ ಗೆ ರೈಸ್ ಆಗಿದೆ. ನಂತರ ತ್ರೀ ಪಾಯಿಂಟ್ ಫೋರ್ ಒನ್ ಇಂದ ಫೋರ್ ಪಾಯಿಂಟ್ ಏಟ್ ಏಟ್ ಗೆ ಹೋಗಿದೆ. ಇಬ್ಬರು ಕೂಡ ಇಲ್ಲೂ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಬಟ್ ರಿಸ್ಕಿ ಕಂಪನಿ, ಸಣ್ಣ ಕಂಪನಿ ಆಗಿರೋದ್ರಿಂದ. ಒನ್ ಇಯರ್ ಅಲ್ಲಿ ನೋಡಬಹುದು, ಸೆವೆಂಟಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಇದೆ. ನೋಡಬಹುದು ರ್ಯಾಲಿಯ ನಂತರ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ. ಈಗಲೂ ಕೂಡ ಮೂವತ್ತು ಮೂವತ್ತೊಂದು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗಾಗಿನೇ ಈ ರೀತಿಯ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಕರೆಕ್ಷನ್ ಕೂಡ ಅದೇ ಪ್ರಮಾಣದಲ್ಲಿ ಬಂದಿದೆ. ಸ್ಟಡಿ ಮಾಡಬಹುದು ಪ್ರವೇಗನ್ನು ಕೂಡ. ನಂತರ ಕಲ್ಪತರು ಪ್ರಾಜೆಕ್ಟ್ಸ್, ಇದ್ರ ಬಗ್ಗೆ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ನಾನು ಕೂಡ ಆಗಾಗ ಕವರ್ ಮಾಡಿದ್ದೀನಿ. ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ eight point one seven percent ಇಂದ ನೋಡಬಹುದು ಟೆನ್ ಪರ್ಸೆಂಟ್ ಹೋಗಿದೆ. F I S holding, D I S ನಲವತ್ಮೂರರಿಂದ ನಲವತ್ತೈದು ಪರ್ಸೆಂಟ್ ಹೋಗಿದ್ದಾರೆ. ಇಬ್ಬರು ಕೂಡ ಡಿಸೆಂಟ್ ಬೈಯಿಂಗ್ ಅನ್ನ ಈ ಸ್ಟಾಕ್ ಅಲ್ಲಿ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಕಲ್ಪತರು ಪ್ರಾಜೆಕ್ಟ್ಸ್ ಅಂಡ್ ಇಂಟರ್ನ್ಯಾಷನಲ್ ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and seven percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಏಯ್ಟಿ ಸಿಕ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಲ್ಪತರು ಪ್ರಾಜೆಕ್ಟ್ಸ್ ಇಂಟರ್ನ್ಯಾಷನಲ್ ಅನ್ನ. ನಂತರ ಪಿ ಎಸ್ ಪಿ ಪ್ರಾಜೆಕ್ಟ್ಸ್, ಎರಡ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ತುಂಬಾನೇ ರಿಸ್ಕಿ ಕಂಪನಿ ಅಂತಾನೆ ಹೇಳ್ಬೋದು. ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ two point three one percent ಇಂದ seven point zero two percent ಹೋಗಿದೆ ಕಂಪನಿಯ share holding. F I S holding, D I S four point five three ಇಂದ ಟೆನ್ ಪಾಯಿಂಟ್ ಫೋರ್ ಫೈವ್ ಪರ್ಸೆಂಟ್ಗೆ ಹೋಗಿದ್ದಾರೆ. ಇಬ್ಬರು ಕೂಡ ಇಲ್ಲೂ ಬೈ ಮಾಡಿದ್ದಾರೆ. ಪಿ S P projects ಅನ್ನು ಕೂಡ ಸ್ಟಡಿ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ ನೋಡಬಹುದು. ಫಿಫ್ಟೀನ್ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ just thirty six percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನನ್ನು ಕೊಟ್ಟಿಲ್ಲ ಕಂಪನಿ, ಬೇಕಿದ್ರೆ ಇಗ್ನೋರ್ ಕೂಡ ಮಾಡಬಹುದು. ನಂತರ ಸ್ಟೈರೆನಿಕ್ಸ್ ಪರ್ಫಾರ್ಮೆನ್ಸ್ ಮೆಟೀರಿಯಲ್ಸ್, ಇದರಲ್ಲಿ ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ತುಂಬಾ ಸಣ್ಣ ಕಂಪನಿ. ಸ್ಟೈರೆನಿಕ್ಸ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಟೂ ಪಾಯಿಂಟ್ ಜೀರೋ ನೈನ್ ಇಂದ ಫೋರ್ ಪಾಯಿಂಟ್ ನೈನ್ ಸಿಕ್ಸ್ ಪರ್ಸೆಂಟ್ಗೆ ಜಂಪ್ ಆಗಿದೆ ಶೇರ್ ಹೋಲ್ಡಿಂಗ್ ನೋಡಬಹುದು. ನಂತರ ಡಿ ಎಸ್ ಕೂಡ ಫೋರ್ ಪಾಯಿಂಟ್ ನೈನ್ ಇಂದ ಟೆನ್ ಪಾಯಿಂಟ್ ಫೈವ್ ಏಟ್ ಪರ್ಸೆಂಟ್ಗೆ ಅಪ್ ಆಗಿದೆ. At the same time promoter holding ಸ್ವಲ್ಪ ಕಡಿಮೆ ಆಗಿ ಅದನ್ನು ಕೂಡ ನೋಡಬಹುದು. ಇವರು ಸೆಲ್ ಮಾಡಿರೋದನ್ನ F I S, D S and public ಮೂರು ಜನ ಬೈ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಸ್ಟೈರೆನಿಕ್ಸ್ ಪರ್ಫಾರ್ಮೆನ್ಸ್ ಮೆಟೀರಿಯಲ್ಸ್ ಅನ್ನು ಕೂಡ. ಇದು ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ತುಂಬಾ ಚೆನ್ನಾಗಿದೆ. One forty six percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ಸಿಕ್ಸ್ಟಿ ಒನ್ ಪರ್ಸೆಂಟ್ ಇದೆ. ಜೊತೆಗೆ ಕರೆಕ್ಷನ್ ಕೂಡ ನೋಡಬಹುದು ಯಾವ ರೀತಿ ಇದೆ ಅಂತ, ಐವತ್ತು ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಬಟ್ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನ ನೋಡಬಹುದು. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಆಲ್ಮೋಸ್ಟ್ ಈ ಎಲ್ಲ ಕಂಪನಿಗಳಲ್ಲಿ F I S, D S ಇಬ್ಬರು ಕೂಡ ಸ್ಟೇಕ್ ರೈಸ್ ಮಾಡಿದ್ದಾರೆ ಜೂನ್ ಕ್ವಾರ್ಟರ್ ಅಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಇದೊಂದೇ ಕಾರಣ ಆಗಬಾರ್ದು. ನಾನು ಮುಂಚೆನೆ ಹೇಳ್ದಾಗೆ F I S D S buy ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಬೈ ಮಾಡಿದ್ರೆ ಅದು ತಪ್ಪು ನಿರ್ಧಾರ ಆಗುತ್ತೆ. ಬಟ್ ಕಂಪನಿಗಳನ್ನ ಸ್ಟಡಿ ಮಾಡಿ ನಮ್ಗೆ ಏನಾದರೂ ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಆಗ ನಾವು ಇನ್ವೆಸ್ಟ್ಮೆಂಟ್ ಮಾಡುವಂತ ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೂ ಒಳ್ಳೆ ಲಾಭ ಆಗಬಹುದು. ಎಲ್ಲಾನು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳೇ ಆಗಿರೋದ್ರಿಂದ ರಿಸ್ಕ್ ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ ಸ್ಟಾಕ್ಗಳಲ್ಲಿ. ಹಾಗೆ ಇನ್ನು ಹಲವು ಕಂಪನಿಗಳಿರ್ತವೆ ಇದೇ ರೀತಿ ಸ್ಟೇಕ್ ರೈಸ್ ಆಗಿರುವಂತವು, ಅವುಗಳನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ನೀವು. But F I S D S buy ಮಾಡಿದರೆ ಅನ್ನೋ ಒಂದು ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ನೀವು ಕೂಡ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಆನಂತರ ನಿಮ್ಗಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಬೈ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಜೊತೆಗೆ ಇವರು ಬೈ ಮಾಡಿದ್ದಾರೆ ಅಂದ ತಕ್ಷಣ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇಬೇಕು ಅಂತ ರೂಲ್ಸ್ ಏನಿಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಬರ್ದೇನೂ ಇರ್ಬೋದು. But F I S D S buy ಮಾಡಿದ್ದಾರೆ ಅಂತಂದ್ರೆ ಆ ಕಂಪನಿಗಳಲ್ಲಿ ಅವ್ರಿಗೇನೋ ಪಾಸಿಟಿವ್ ಸಿಕ್ಕಿದೆ ಅಂತಾನೆ ಅಂದ್ಕೊಳ್ಬಹುದು. ಅದಕ್ಕಾಗಿನೇ ಬೈ ಮಾಡಿರ್ತಾರೆ. ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.